ತೊಕ್ಕುಟುವಿನ ಕಾಪಿಕಾಡು ಶ್ರೀ ಉಮಾಮಹೇಶ್ವರಿ ಕ್ಷೇತ್ರದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ಶ್ರೀ ಭದ್ರಕಾಳಿ ದೇವರ ಪ್ರತಿಷ್ಠೆಯು ಕ್ಷೇತ್ರದ ತಂತ್ರಿವರ್ಯರಾದ ಬ್ರಹ್ಮಶ್ರೀ ಕುಂಟಾರು ರವೀಶ್ ತಂತ್ರಿಯವರ ನೇತೃತ್ವದಲ್ಲಿ 2026ರ ಫೆಬ್ರವರಿ 1ರಿಂದ 6ರ ತನಕ ನಡೆಯಲಿದೆ. ಈ ಹಿನ್ನೆಲೆ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭ ಉಮಾಮಹೇಶ್ವರಿ ಕ್ಷೇತ್ರದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕಾಪಿಕಾಡು ಶ್ರೀ ಉಮಾಮಹೇಶ್ವರಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ್ ಅವರು ಮಾತನಾಡಿ, ಉಮಾಮಹೇಶ್ವರಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಯಶಸ್ಸಿಗೆ ನಾವೆಲ್ಲರೂ ನಮ್ಮ ಅಮೂಲ್ಯ ಸಮಯವನ್ನು ಮೀಸಲಿಡಬೇಕು. ಅನೇಕ ಯಶಸ್ವಿ ಕಾರ್ಯಕ್ರಮಗಳನ್ನು ಸಂಘಟಿಸಿದ ಅನುಭವಸ್ಥರೇ ಬ್ರಹ್ಮಕಲಶೋತ್ಸವದ ಸಮಿತಿಯಲ್ಲಿದ್ದಾರೆ. ಇಂದು ಬಿಡುಗಡೆಗೊಳಿಸಿದ ಆಮಂತ್ರಣ ಪತ್ರಿಕೆಯನ್ನು ಸೀಮಿತ ಅವಧಿಯೊಳಗೆ ಎಲ್ಲರ ಮನ ಮನೆಗಳಿಗೆ ತಲುಪಿಸಬೇಕು. ಬ್ರಹ್ಮಕಲಶೋತ್ಸವದ ಯಶಸ್ಸಿಗೆ ಬಹುಮುಖ್ಯವಾಗಿ ಆರ್ಥಿಕ ಸಂಪತ್ತು ಕ್ಷೇತ್ರಕ್ಕೆ ಹರಿದು ಬರಬೇಕಿದೆ. ಪಕ್ಷ, ಜಾತಿ, ಭೇದ ಎಲ್ಲವನ್ನ ಮರೆತು ಒಟ್ಟಾಗಿ ಸೇರಿ ತಾಯಿ ಉಮಾಮಹೇಶ್ವರಿಯ ಬ್ರಹ್ಮಕಲಶೋತ್ಸವದ ಯಶಸ್ಸಿಗೆ ದುಡಿಯೋಣ ಅಂತ ಹೇಳಿದರು.
ಅಂಚೆ ಮಲ್ಲ ಜವಾಬ್ದಾರಿ ಉಂಡು. ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ ಪೆಟ್ಟಿಗೆ ಈ ಆಮಂತ್ರಣ ಪತ್ರಿಕೆ ಇಲ್ಲಿಲ್ಲ ನಂಚಿನ ಇಲ್ಲಿಲ್ಲ ಗೆತ್ತವ ನಂಚಿನ ಕೆಲಸ ಮಲ್ಕೊಡು. ಸುರೇಶ್ ಅಣ್ಣೆ ಪಂಡೆ ಮದ್ಮೆ ಅರೆಗೆ ಸುಲಭ ಬೊಕ್ಕಲ ಮದ್ಮೆದ ಕಾಗಜಿ ತೋರ್ಲೆಕ್ಕನೆ ಎಲ್ಲ ಕೊರೊಂದು ಬರ್ತೇನೆ. ಒಂಜಿ ಕಾಗಜಿ ಇಂದು ನಮಲ ಪೂರೆಲ್ಲ ನಮ್ಮ ನಮ್ಮ ಕೆಲಸದೊಟ್ಟಿಗೆ ಈ ಕೆಲಸ ಎಲ್ಲ ನಮಲ ಮಲ್ಕೊಡು ಅಂತ ವಿನಂತಿ ಮಲ್ಪುನು. ಯಾಕಂದ್ರೆ ಈ ಒಂದು ಈ ಒಂಜಿ ಆಮಂತ್ರಣ ಪತ್ರಿಕೆ ಬಾರಿ ಗೌರವಪೂರ್ವಕವಾದ ಇಲ್ಲಿಲ್ಲ ಗೆತ್ತಾದು ಅಕ್ಲೆಲ್ಲ ಎತ್ತೋ ಬರ್ಪುಲೆಕ್ಕ ಮಲ್ತದೆ. ಸ್ವಲ್ಪ ಬತ್ತಿ ಬಕ್ಕ ಅಕ್ಲೆನ್ ಬಾರಿ ಪೊರ್ಲುಡು ಉಪಚಾರ ಮಲ್ತದೆ. ಅಕ್ಲೆನ್ ವಾಪಸ್ ನಡಪುನ ಕೆಲಸ ಮುಟ್ಟಲ್ಲ ನಂಗೆ ಮಲ್ಲ ಜವಾಬ್ದಾರಿ ಉಂಟು. ಅಂಚಾದೆ ನಂಗೆ ಮಸ್ತ್ ಕಷ್ಟ ಆವೊಂದು ಪೂರೆಲ್ಲ ಒಟ್ಟಾದ ಒಂಜಾದ ಕೆಲಸ ಮಲ್ಪುಗ, ಇದು ನಮ್ಮ ಕೆಲಸ ಮಲ್ಪುಗ. ವಿಶೇಷ ಆದ ಉಪ್ಪಡ ಒಂಜೇ ಕೆಲಸದ ಗಣೇಶ್ ಮಲ್ಲೆ ಗಣೇಶ್ ಸಮಯ ಕೊರ್ಪು. ನನಗೆ ಸಮಯ ಕೊರ್ನವಾಗ ಪೂರಲ ಆಪುಂಡು. ಸಮಯ ಕೊರ್ತಿದ್ದಾಗ ಮಾತ್ರ ಓಲ ಆಪುಂಡು. ಮುಖ್ಯವಾದ ಕೊರಡ ಏನಂಚಿನ ಸಮಯ ಜನ್ಮಂತಿ ವಿನಂತಿ ನಿಕ್ಲ ಮಲ್ಪುನು. ನಮ್ಮ ಮಾತೆಲ್ಲ ನಮ್ಮಲ್ತೆ ನಮಗೆ ಆಪನಂಚಿನ ಮುಖ್ಯವಾಯಿನಂಚಿನ ಸಮಯ ನಮ್ಮ ನಮ್ಮ ವೈಯಕ್ತಿಕ ಸಮಯ ಮಾತೆಲ್ಲ ಕೊರ್ಪುನ ಪ್ರಯತ್ನ ಮಲ್ಪುಗ. ಮಾತೆಲ್ಲ ಒಟ್ಟು ಕೆಲಸ ಮಲ್ಪುಗ. ಈ ಬ್ರಹ್ಮಕಲಶೋತ್ಸವ ಕಾಪಿಕಾಡದ ಉಮಾಮಹೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಅತ್ಯಂತ ಎಡ್ಡೆಡ್ ಆತದೆ, ಬಾರಿ ಪೊರ್ಲುಡು ಆತದೆ, ಮಾತೆರೆಗ್ಲ ಸಮಾಧಾನ ಆತದೆ. ದೇವರನ ಅನುಗ್ರಹ ಪ್ರೀತಿ ನಮ್ಮ ಮಾತೆರೆಗ್ಲ ಆಶೀರ್ವಾದ ದಿಕ್ಕದನ್ನ ಪನ್ಪುನ ರೀತಿಯಲ್ಲಿ ನಮ್ಮ ಮಾತೆಲ್ಲ ಕೆಲಸ ಮಲ್ಪುಗ. ಬತ್ತನಕ್ಲೆ ಪೂರ ಸಂತೃಪ್ತಿ ಆಪುನ ರೀತಿಯಲ್ಲಿ ನಮ್ಮ ಮಾತೆಲ್ಲ ಕೆಲಸ ಮಲ್ಪುಗ. ಹೆಚ್ಚು ಮಲ್ಲ ಸಂಖ್ಯೆ ಜನ ಬರ್ಪುನ ಕೆಲಸ ಮಲ್ಪುಗ. ನಮ್ಮ ಸ್ವಾಭಾವಿಕವಾದ ಕಾಸುಲ ಒಂದು ನಿರೀಕ್ಷೆ, ಯಾಕಂದ್ರೆ ಅಭಿವೃದ್ಧಿ ಆವಡದಂಡ ಕಾಸುದ ಅವಶ್ಯಕತೆ ಉಂಟು. ಆ ಕಾಸುದ ದೇವರ ಅನುಗ್ರಹ ಮಲ್ತೆರ್ನಾಂಡ ಸ್ವಯಂ ಪ್ರೇರಣೆ ಪೂರೆಲ್ಲ ಎಂಕುಲೆ ಈ ರೀತಿ ಕಾಸು ಕೊರ್ಪ ಅಂತ ಪನ್ಪುನಂಚಿನ ನೇಟ್ ಮಾತೆಲ್ಲ ಬರ್ಪೇರು. ಆ ರೀತಿ ನಮ್ಮ ಮಾತೆರೆಲ್ಲ ಪ್ರೀತಿ ವಿಶ್ವಾಸ ಸ್ವಾಗತ ಮಲ್ಪುಗ, ಕೆಲಸ ಮಲ್ಪುಗ. ಬಾರಿ ಪೊರ್ಲುಡು ಎನ್ನಿ ದಿನ ಕೆಲಸ ಕಾರ್ಯ ಬಾರಿ ಪೊರ್ಲುಡು ಮಲ್ಪರೆ ನಂಗೆ ಮಾತೆರ್ಲ ದೇವರೇ ಉಮಾಮಹೇಶ್ವರಿ ದೇವರ ಶಕ್ತಿ ಕೊರಡ.
ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಉಮಾಮಹೇಶ್ವರಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾದ ಎಜೆ ಶೇಖರ್ ಅವರು ಲೋಕಾರ್ಪಣೆಗೊಳಿಸಿದರು. ಇನ್ನು ಈ ಸಮಾರಂಭದಲ್ಲಿ ಉಮಾಮಹೇಶ್ವರಿ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಪರಮೇಶ್ವರ ಜೋಶಿ, ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷ ಸುರೇಶ್ ಭಟ್ನಗರ, ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷ ಜಗದೀಶ್ ಆಳ್ವ ಕುವೆತ್ತಬೈಲು, ಉಮಾಮಹೇಶ್ವರಿ ಕ್ಷೇತ್ರದ ಆಡಳಿತ ಮಂಡಳಿಯ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಅತ್ತಾವರ, ಕೋಶಾಧಿಕಾರಿ ಟಿ ರಘುರಾಮ್ ಶೆಟ್ಟಿ, ಮೊಕ್ತೇಸರರಾದ ಈಶ್ವರ್ ಉಳ್ಳಾಲ್, ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಭಕ್ತರು ಭಾಗಿಯಾಗಿದ್ದಾರೆ.
ಕಾರ್ಯಕ್ರಮ ಯಶಸ್ವಿ ಮಲ್ಪುನ ದಾಲ ಕಷ್ಟ ಅಂಡ ಬಾರಿ ವ್ಯವಸ್ಥಿತದ ಆಯ್ನಂಚಿನ ಒಂಜಿ ರೂಪುರೇಷೆನ್ ನಮ್ಮ ಅಧ್ಯಕ್ಷರ್ನಕಲು ಮಾತ ಅಧ್ಯಕ್ಷರ್ನಕಲ್ಲ ಕೊರಡು ಕಾರ್ಯಾಧ್ಯಕ್ಷರ್ಲ ಎಡ್ಡೆ ಆ ಬಗ್ಗೆ ಜ್ಞಾನ ಇತ್ತನ. ಒಂಜಿ ಬಾರಿ ಪೊರ್ಲುದ ಸಮಿತಿ ಎಲ್ಲ ಮಲ್ತಿದ್ದಾರೆ. ಒಂಜಿ ಬಾರಿ ಒಂಜಿ ಪೊರ್ಲುದ ಬೌಂಡ್ರಿನ್ ಕೊರ್ದು ಆ ಪ್ರಕಾರಡು ವ್ಯವಸ್ಥೆ ಆಪ್ಲೇಕ ಪೊರ್ಲುದ ಒಂಜಿ ಬ್ಲೂ ಪ್ರಿಂಟ್ ರೆಡಿ ಮಂತದ ಕಾರ್ಯಕ್ರಮವನ್ನು ಪ್ರಾರಂಭ ಮಂತನ ಖಂಡಿತವಾದ ಯಶಸ್ವಿ ಆಪುಂಡು. ಯಾಕಂಡ ಮೂಲಿತ್ತಿನ ಮಾತೆಲ್ಲ ಈ ಕ್ಷೇತ್ರದ ಸಂಬಂಧಪಟ್ಟನಕಲ್ಲ ನಿರಂತರ ಕೆಲಸ ಮಾಡ್ತದೆ, ಜವಾಬ್ದಾರಿ ನಿಭಾಯಿಸಿನ ಖಾಲಿ ಜವಾಬ್ದಾರಿ ನಿಭಾಯಿಸಿನ ಕ್ಲತ್. ಆ ದೃಷ್ಟಿಯಲ್ಲಿ ನಮ್ಮ ಮಾತೆಲ್ಲ ಈ ಎಡ್ಡೆ ಕೆಲಸಕ್ಕೆ ಭಾಗಿಯಾಪನ ನಮ್ಮ ಭಾಗ್ಯ ಅಂದೆನ್ನುವ ಒಂದು ಜನ ಬರ್ತಂಡ ಸುರೇಶ್ ಅಣ್ಣ ಪಣ್ಲೆಕ್ಕ ಪಣವುಗಳ ಕೊರತೆ ಆಪುಜಿ, ಖಂಡಿತ ಆವಂದು. ನಮ್ಮ ಪೂರ ಧಾರ್ಮಿಕ ಕ್ಷೇತ್ರ ದುಡ್ಡು ಕೊರತೆ ಆಪುಜಿ. ಸುರು ನಂಗೆ ಬಂಗಾಂಡಲ ಕೊನೆಯ ಲೆಕ್ಕ ಅನ್ನಕ ನಮ್ಮ ಒಂಜಾದ ದುಡ್ಡು ಉರಿದುಕೊಂಡು ಅವು ಈ ಜಾಗೆ ಆಪುಂಡು. ಪಂಡ ಅಪ್ಪನ ಕ್ಷೇತ್ರ.
ದುಂಬುದ ದಿನದಾನಿ ದಾದ ಮಾತಾವರು ಎಂಚ ನಮ್ಮ ಕೆಲಸ ಮಾಡ್ಬೋದು ಐತ ಬಗ್ಗೆ ಪೂರ್ವಾಲೋಚನೆ ಸಭೆಲ ಮಾಡ್ಬೋದು. ಬೊಕ್ಕ ಆ ಸಮಿತಿದ ಒಂಜಿ ವಾಟ್ಸಪ್ ಗ್ರೂಪ್ ಮಂತದ್ದು ನಮ್ಮಲ್ಲ ಐತೆ ಸೇರ್ಪಾದನೆಗೆ ಮಾರ್ಗದರ್ಶನ ಕೇಳುದು ಕೊಡಿ. ಅಂಚನೆ ಪ್ರಚಾರ ಸಮಿತಿದ ಜಗದೀಶ್ ಆಚಾರ್ಯರು ಇತ್ತನೆ ಆರ ಕಾರ್ಯಪ್ರವರ್ತನ ಆತೆ ಐತ ಬಗ್ಗೆ ಬಾರಿ ಖುಷಿ ಉಂಟು. ಇಡೀ ಆ ರೈತ ಬಗ್ಗೆ ಪ್ರಚಾರದ ಬಗ್ಗೆ ಕಾರ್ಯಪ್ರವರ್ತನ ಆತೆ ಬಾರಿ ಕೆಲಸ ಮಾಡ್ತಾರೆ. ಅವೇ ಲೆಕ್ಕ ಈ ಆಮಂತ್ರಣ ಪತ್ರಿಕೆ ಪಂಡೇರು ನಮ್ಮ ಅಧ್ಯಕ್ಷರೆಲ್ಲ ಕಾರ್ಯಾಧ್ಯಕ್ಷರೆಲ್ಲ ಮಾತಾ ಪಂಡೇರು. ಈ ಪ್ರಿಂಟೆಡ್ ಎಂಗಿನ ಪುದರಿತೆಲ್ಲ ತೊಂದರೆ ಇತ್ತು. ಅಪ್ಪೆನ ಸಾನ್ನಿಧ್ಯದ ಅಲ್ಲ ಪಾದದ ಐಟೆಂಗಿನ ಪ್ರಿಂಟ್ ಬರುದು ಅಲ್ಲ ಸೇವೆ ಮಾಡಿ ನೆಟ್ಟು ಪುದರಿತೆಲ್ಲ ಮಲ್ಲೆ ನೆಟ್ಟು ರಾವೈತೆ. ಇದು ನಮ್ಮ ಒಂಜಿ ಆಮಂತ್ರಣ ಪತ್ರಿಕೆ ಒಂಜಿ ನಮ್ಮ ತೆರಿಪಾವನ ಒಂಜಿ ಚಿಂತನೆ ಮಾತ್ರ.